ಹಾಯ್ ಎಲ್ಲ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ಸಂಜೆ ಒಂದು ಕಮ್ಯುನಿಟಿ ಪೋಸ್ಟ್ ಅಲ್ಲಿ ಒಂದು ಬರವಣಿಗೆಯನ್ನ ಹಾಕಿದೆ. ಸೊ ಆ ಬರಹದಲ್ಲಿ ಒಂದಿಷ್ಟು ವಿಷಯಗಳನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳುವಂತ ತವಕವನ್ನ ವ್ಯಕ್ತಪಡಿಸಿದ್ದೆ. ಸೊ ಅದೇನು ಅಂತಂದ್ರೆ, ನಿಮ್ಗೆ ಮೊದಲಿಂದಲೂ ಕೂಡ ಕೆಲವರಿಗೆ ಗೊತ್ತಿರುತ್ತೆ ನನ್ನ ಚಾನಲ್ ಅನ್ನ ತುಂಬಾ ಯಾವಾಗ ಅಂತಂದ್ರೆ 1000 2000 ಸಬ್ಸ್ಕ್ರೈಬರ್ ಇಂದನೂ ಫಾಲೋ ಮಾಡ್ಕೊಂಡ್ ಬಂದಿರ್ತೀರಾ, ಅಂತವ್ರಿಗೆ ಗೊತ್ತೇ ಇದೆ ಏನು ಅಂತೇಳಿ. ಬಟ್ ಈಗೀಗ ಹೊಸದಾಗಿ ಬಂದವ್ರಿಗೂ ಕೂಡ ಒಂದಿಷ್ಟು ಗೊತ್ತಿರುತ್ತೆ. ಬಟ್ ನಾನು ಒಂದು ವಿಷಯ ಹೇಳ್ತೀನಿ, ಈ ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಈ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅನ್ನ ನಾನು ಯಾವುದೋ ಒಂದು ವೈಯಕ್ತಿಕ ಲಾಭನೋ ಉದ್ದೇಶ ಏನೋ ಒಂದು ಕೆಟ್ಟ ಉದ್ದೇಶ ಇಟ್ಕೊಂಡು ಸ್ಟಾರ್ಟ್ ಮಾಡಿರ್ಲಿಲ್ಲ. ನಾನು ಮಾಡಿದ್ದಂಥದ್ದು ಆ ಸಮಯದಲ್ಲಿ ನಾನು ಒಂದು ಪೋಸ್ಟ್ ಗ್ರಾಜುಯೇಷನ್ ಕೋರ್ಸ್ಗೆ ಬೆಂಗಳೂರು ಯೂನಿವರ್ಸಿಟಿಗೆ ಅಡ್ಮಿಷನ್ಸ್ ನಡೀತಾ ಇತ್ತು. ಆ ಸಮಯದಲ್ಲಿ ನನಗೊಂದಿಷ್ಟು ಮಾಹಿತಿ ಇರ್ತಾ ಇತ್ತು. ಆ ಮಾಹಿತಿಯನ್ನ ಹಲವಾರು ಜನ ವಿದ್ಯಾರ್ಥಿಗಳಿಗೆ ತಿಳಿಸೋಣ, ಅಂದ್ರೆ ಯಾವ ರೀತಿ ಅಡ್ಮಿಷನ್ ಪಡೆಯೋದು, ವಿಶ್ವವಿದ್ಯಾಲಯಕ್ಕೆ PG ಕೋರ್ಸ್ಗೆ ಹೆಂಗ್ ಸೇರೋದು, ಹಾಸ್ಟೆಲ್ ಹೆಂಗ್ ತೆಗೆದುಕೊಳ್ಳೋದು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಹಂಚ್ಕೊಳ್ತಿದ್ದೆ. ಅದೇನೋ ಒಂದಿಷ್ಟು ನನಗೆ ಖುಷಿ ಕೊಡ್ತಾ ಇತ್ತು. ಅಂದ್ರೆ ತುಂಬಾ ಜನ ಪಾಪ ಸ್ಟೂಡೆಂಟ್ಸ್ ಅಡ್ಮಿಷನ್ ಆದ್ರು, ಕೆಲವರಿಗೆ ನಾನು ಪರ್ಸನಲ್ ಸಪೋರ್ಟ್ ಮಾಡಿದೆ. ಅದರಿಂದ ಒಂದು ಖುಷಿ ಅನ್ನೋದಾಯ್ತು, ಓ ಇದೇನೋ ಒಂದು ಚೆನ್ನಾಗಿದೆ ಪ್ಲಾಟ್ಫಾರ್ಮ್, ಮುಂದುವರ್ಸೋಣ ಅಂತ ಮುಂದುವರ್ಸ್ಕೊಂಡ್ ಬಂದೆ. ಹಂಗೆ ಹಂಗೆ ಬರ್ತಾ ಬರ್ತಾ ನಿಮ್ಗೆ ಕೆಲವೊಂದಿಷ್ಟು KAS ವಿಚಾರಗಳು, ಅಂದ್ರೆ ಆ ಟೈಮಲ್ಲಿ KAS ಅಂತಲ್ಲ, ಕೆಲವೊಂದಿಷ್ಟು ಪರೀಕ್ಷಾ ಕ್ರಮಗಳ ಬಗ್ಗೆ ನಮ್ಮ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಹೋರಾಟ ಮಾಡ್ತಾ ಇರೋದು ಗೊತ್ತಾಯ್ತು. ಅವ್ರ ಬಗ್ಗೆ ಕೂಡ ಒಂದಿಷ್ಟು ಅಂದ್ರೆ ಸ್ಟೂಡೆಂಟ್ಸ್ಗೆ ಅವೇರ್ನೆಸ್ ಮೂಡೋ ರೀತಿ ವಿಡಿಯೋಸ್ಗಳನ್ನ ಮಾಡಕ್ ಶುರು ಮಾಡಿದೆ. ಆಮೇಲೆ ಹಂಗೆ ಅದು ನಿಧಾನಕ್ಕೆ ಗುರು ಆಯ್ತಾ ಹೋಯ್ತು. ಅದಾದ ನಂತರ ನನಗೆ ಸಂಘಟನೆಯ ಸ್ವಲ್ಪ ನಂಟು ಬೆಳೀತು, ಕೆಲವೊಂದಿಷ್ಟು ಜನರ ಪರಿಚಯ ಆಯ್ತು. ಇವನ್ ಕಾಂತ್ ಕುಮಾರ್ ಸರ್ ಆಗಿರ್ಬೋದು, ಕೃಷ್ಣ ಸರ್ ಆಗಿರ್ಬೋದು, ಹಲವಾರು ಜನ ಅವರೆಲ್ಲ ನನಗೆ ಪರ್ಸನಲಿ ತುಂಬಾ ಸಪೋರ್ಟ್ ಮಾಡಿದ್ರು. ಆಮೇಲೆ ನಾನು ಕೂಡ KAS ಹೋರಾಟಗಳಲ್ಲಿ ನನಗೆ ಎಷ್ಟಾಗುತ್ತೋ ಅಷ್ಟು ಅಳಿಲ್ ಸೇವೆ ಅನ್ನೋ ರೀತಿ ಯೂಟ್ಯೂಬ್ ಮೂಲಕ, ವಿಡಿಯೋಸ್ ಮೂಲಕ ಹಲವಾರು ಸ್ಟೂಡೆಂಟ್ಸ್ ಗಳನ್ನ ಒಗ್ಗೂಡಿಸುವಂತದ್ದು, ಹೋರಾಟಕ್ಕೆ ಕರೆ ತರುವಂತದ್ದು, ಈ ರೀತಿ ಕೆಲಸಗಳನ್ನ ಮಾಡಿದ್ವಿ. ಮೊದಲ ಬಾರಿ KAS ಹೋರಾಟದಲ್ಲಿ ಪ್ರಶ್ನೆ ಪತ್ರಿಕೆ ದೋಷ ಆದಾಗ ದೊಡ್ಡ ಮಟ್ಟದ ಹೋರಾಟ ಆಯ್ತು. ಫಸ್ಟ್ ಚಿಕ್ಕ ಪುಟ್ಟ ಹೋರಾಟಗಳನ್ನು ಮಾಡಿದ್ವಿ, ಟೆಲಿಗ್ರಾಮ್ ಮಾಡಿ ಅಲ್ಲಿ ಸಂಘಟಿಸಿ ಆಮೇಲೆ ದೊಡ್ಡ ಹೋರಾಟ ಆಯ್ತು, ದೊಡ್ಡ ಹೋರಾಟದಲ್ಲಿ ಗೆಲುವು ಸಿಕ್ತು. ಹಿಂಗೆ ಈ ರೀತಿಯಾಗಿ ನಾನು ಒಂದಿಷ್ಟು ಹಂತ ಹಂತವಾಗಿ ಎಲ್ಲರ ಜೊತೆ ಒಡನಾಡ್ತಾ ಬಂದೆ. ಬಟ್ ನನಗೆ ಒಂದು ವಿಷಯ ಹೇಳ್ತೀನಿ, ಪರ್ಸನಲಿ ನಾನು ಯಾವತ್ತು ಹಾರ್ಟ್ಲಿ ಯಾರ ಮೇಲೂ ಕೂಡ ಲಾಂಗ್ ಟರ್ಮ್ ದ್ವೇಷವನ್ನು ಇಟ್ಕೊಳ್ಳಲ್ಲ. ನನಗದು ಬೇಕಾಗೂ ಇಲ್ಲ. ದ್ವೇಷ ಸಾಧಿಸ್ಕೊಂಡು ನಾನು ಅವ್ರ ಇನ್ನೊಬ್ಬರ ಮೇಲೆ ಹಾಗೆ ಸಾಧಿಸ್ಕೊಂಡು ನಾವು ಮಾಡೋದೇನಿದೆ, ನಮ್ಮ ಜೀವಿತಾವಧಿ ಈಗಿನ ಎಟ್ ಪ್ರೆಸೆಂಟ್ ಸಿಚುವೇಶನ್ ಯಾವಾಗ ಏನಾಗುತ್ತೆ ಅನ್ನೋದು ಹೇಳಂಗಿಲ್ಲ. ತುಂಬಾ ಕಷ್ಟ ಇದೆ. ಯಾರು ಕೂಡ ನಾವು ಶಾಶ್ವತವಾಗಿರೋರಲ್ಲ. ಯಾವ್ದೋ ಒಂದು ಪರ್ಮನೆಂಟ್ ನನಗೆ ಪ್ಲಾಟ್ಫಾರ್ಮ್ ಇದೆಯಾ, ಅದು ಇನ್ನೇನೋ ಇದೆ, ಇವತ್ತು ನಾನೇ ಲೀಡು, ನಾನ್ ಬೇರೆಯವ್ರು ಯಾರು ಇಲ್ಲ, ಹಂಗ ಏನೂ ಇಲ್ಲ.
ಇವತ್ತು ಟಾಪ್ ಅಲ್ಲಿ ಇದ್ದವ್ರು ನಾಳೆ ಕೆಳಗೆ ಬರ್ಬೋದು, ಕೆಳಗಡೆ ಇದ್ದವ್ನು ಟಾಪ್ ಅಲ್ಲಿ ಹೋಗ್ಬೋದು. ಈವನ್ ನಾನು ಇನ್ನೊಂದ್ಸಲ ಹೇಳ್ತೀನಿ, ನನಗೆ ಯೂಟ್ಯೂಬ್ ಇಂದ ತುಂಬಾ ಜನ ಹೇಳ್ತಿರ್ತಾರೆ, ಆ ದುಡ್ಡು ಮಾಡೋ ಉದ್ದೇಶ ಒಂದು ಅದ ಅರ್ನ್ ಮಾಡ್ತಾನೆ. ನಾನು ಇಲ್ಲಿ ಏನ್ ನೀವು ಅನ್ಕೊಂಡಿದಿರ್ಬೋದೇನೋ ಅರ್ನ್ ಮಾಡ್ತಾನೆ, ಅದರ ಒಂದು 4-5 ಪಟ್ಟು ಹೆಚ್ಚು ನಂದು ಎಕ್ಸ್ಪೆನ್ಸ್ ಇದೆ ಹೊರಗಡೆ. ಅದಕ್ಕಿಂತ ಡಬಲ್ ನನಗೆ ಬೇರೆ ಕಡೆಯಿಂದ ಅರ್ನಿಂಗ್ಸ್ ಇದೆ, ನನ್ನ ಸೋರ್ಸ್ ಆಫ್ ಇನ್ಕಮ್ ಬೇರೆ ಬೇರೆ ಇದೆ. ನಿಮಗೆ ಪರ್ಸನಲಿ ಯಾವುದೇ ಲೈಫಲ್ಲಿ ಅಷ್ಟೊಂದು ಸಮಸ್ಯೆಗಳಿಲ್ಲ. ನನಗೆ ಇದೊಂದು ಹಾಬಿ ರೀತಿ ಆಗ್ಬಿಟ್ಟಿದೆ. ಯೂಟ್ಯೂಬ್ ಅಲ್ಲಿ ಒಂದಿಷ್ಟು ಮಾಹಿತಿಗಳು ನೀಡ್ತಕ್ಕಂಥದ್ದು, ಅದರಿಂದ ಒಂದು ಖುಷಿ ಸಿಗುತ್ತೆ. ನಾವೇನೋ ಒಂದು ಸ್ವಲ್ಪ ಮಟ್ಟದಾದ್ರೂ ಯಾರಿಗೋ ನಾವು ಕೊಡುವಂತ ಮಾಹಿತಿ ಒಳ್ಳೇದಾದ್ರೆ ಅದೇನೋ ಒಂದು ಖುಷಿ ನೀಡುತ್ತೆ. ಎಲ್ಲೋ ಕೂತ್ಕೊಂಡಿರೋರಿಗೆ ಏನೋ ವಿಷಯ ಗೊತ್ತಿರಲ್ಲ, ಅದನ್ನ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ ಅಷ್ಟೇ. ಅದನ್ನ ಬಿಟ್ಟು ಕೆಲವ್ರು ಏನಂತಾರೆ, ಏನೇನೋ ಮಿಸ್ಗೈಡ್ ಆಗ್ತಾರೆ, ಆ ರೀತಿ ಮಿಸ್ಗೈಡ್ ಆಗ್ತಾರೆ, ಮಿಸ್ಲೀಡ್ ಆಗ್ತಾರೆ ಅನ್ನೋದು ಒಂದೊಂದ್ಸಲ ಹೆಂಗಾಗ್ಬಿಡುತ್ತೆ ಅಂದ್ರೆ, ತೆಗೆದುಕೊಳ್ಳೋ ಮಾಹಿತಿ ಸಪೋಸ್ ಆ ಸಂದರ್ಭಾನುಸಾರ ಕೆಲವರಿಗೆ ತಲುಪಿರಲ್ಲ, ಕೆಲವ್ರಿಗೆ ಸರಿಯಾಗಿ ರೀಚ್ ಆಗಿಲ್ಲ, ಇನ್ನೇನೋ ಆಗ್ಬಿಡುತ್ತೆ. ಆ ರೀತಿ ಆದಾಗ ನಾನು ಯಾವತ್ತೂ ಅದನ್ನ ಹಂಗೆ ಇಟ್ಕೊಂಡಿಲ್ಲ, ಮನ್ಸಿಂದ ನೇರವಾಗಿ ಕ್ಷಮೆ ಕೇಳ್ಬಿಡ್ತೀನಿ. ಕಾರಣ KAS ಹೋರಾಟದಲ್ಲಿ ನನ್ನ ಬಗ್ಗೆ ಹಲವಾರು ಜನ ಏನೇನೋ ಅಪಪ್ರಚಾರ ಮಾಡೋದು. ಎರಡನೇ ಬಾರಿ ರೀನೋಟಿಫಿಕೇಶನ್ ಅಂತ ನಾವು ಹೋರಾಟ ಮಾಡಿದಾಗ ಆ ಟೈಮಲ್ಲಿ ಆ ಸಮಯದಲ್ಲಿ ನನ್ಗೆ ತುಂಬಾ ಜನ ಧೈರ್ಯವಾಗಿ ನಿಂತ್ಕೊಂಡ್ರು. ಲೈಕ್ ನಮ್ಮ PSI Krishnamurthy Kitty sir ತುಂಬಾ ಅಂದ್ರೆ ತುಂಬಾ, ಇಲ್ಲ ಏನು ಮಾಡಕ್ ಏನು ತಲೆ ಕೆಡಿಸ್ಕೋಬೇಡಿ, ಧೈರ್ಯವಾಗಿ ಇರಿ, ಈ ರೀತಿ ಮಾಡಿ ಅಂತ ತುಂಬಾ ಜನ ಗೈಡ್ ಮಾಡಿದ್ರು. ನಿಜಕ್ಕೂ ಅವರೆಲ್ಲರ ಒಂದು ಗೈಡೆನ್ಸು, ಅವ್ರು ನನಗೆ ನೀಡತಕ್ಕಂಥ ಪ್ರೇರಣೆ ತುಂಬಾ ಅಂದ್ರೆ ತುಂಬಾ ಒಳ್ಳೇದ್ ಮಾಡಿದೆ. ಯಾವತ್ತೂ ಕೂಡ ನಾನು ಯಾರ ಬಗ್ಗೆ ಕೆಟ್ಟ ಅಭಿಪ್ರಾಯವನ್ನು ಇಟ್ಕೊಂಡು, ಈವನ್ ನಾನು ಸ್ಫೂರ್ತಿ ಮೇಡಮ್ ಅವ್ರ ಬಗ್ಗೆ ಕೂಡ, ಸ್ಫೂರ್ತಿ ಭೈರಪ್ಪ ಅವ್ರ ಬಗ್ಗೆ ಕೂಡ ವಿಡಿಯೋಸ್ ಮಾಡಿದ್ದೆ. ಅವ್ರು ಕೂಡ ನನ್ಗೆ ಪರ್ಸನಲ್ ಆಗಿ ಮೀಟ್ ಆಗಿ ಒಂದ್ಸಲ ಹೇಳಿದ್ರು, ಪಾಪ ಅವರು ಯಾವತ್ತು ನೇರವಾಗಿ ನಮ್ಮನ್ನು ದ್ವೇಷ ಮಾಡ್ತಾರಲ್ಲ. ಅಂಡ್ ಇವನ್ ಪ್ರಜ್ವಲ್ SK ಅಂತ ಅವ್ರು ಕೂಡ ಒಂದು ವಿಡಿಯೋ ಮಾಡಿ ಈ ರೀತಿ ಎಲ್ಲ ಅಂದಿದ್ರು. ಬಟ್ ಅವ್ರಿಗೆ ಆ ಸಂದರ್ಭದಲ್ಲಿ ಒಂದು ಸಿಟ್ಟಿರುತ್ತೆ, ಏನೋ ಒಂದು ಆಗಿರುತ್ತೆ, ಆ ಫ್ರಸ್ಟ್ರೇಷನ್ ಮಾತಾಡಿರ್ತಾರೆ. ಹಂಗಂತ ಅವ್ರಿಗೆ ನಮ್ಮ ಮೇಲೆ ದ್ವೇಷ ಇದೆ, ಅವ್ರು ನಮ್ಮನ್ನೇನೋ ಜೀವನ ಪರ್ಯಂತ ಹಿಂಗೆ ದ್ವೇಷ ಮಾಡ್ಕೊಂಡು ಹೋಗ್ತಾರೆ. ಎಲ್ಲರಿಗೂ ಸಮಯ ಬಂದಾಗ ಒಂದು ಅರಿವಾಗುತ್ತೆ. ಇವನ್ ನನಗೂ ಕೂಡ ನಾನು ಮಾಡಿರೋ ತಪ್ಪುಗಳ ಬಗ್ಗೆ ಹಲವಾರು ಬಾರಿ ರಿಯಲೈಸೇಷನ್ ಆಗಿರುತ್ತೆ, ಹೌದಲ್ವಾ ನಾನು ಈ ತರ ಮಾಡಿದೆ, ಆ ಟೈಮಲ್ಲಿ ಹಿಂಗಾಯ್ತು. ಸಮ್ ಟೈಮ್ಸ್ ಹೆಂಗಾಗ್ಬಿಡುತ್ತೆ ಅಂದ್ರೆ, ಎಲ್ಲಿಂದ ಹಿಂಗ್ ಮಾಹಿತಿ ಸಡನ್ ಆಗಿ ನಮ್ಗೆ ಸಿಕ್ಬಿಡುತ್ತೆ. ಆ ವೆರಿಫೈ ಮಾಡೋಷ್ಟ್ರಲ್ಲಿ ಆ ಮಾಹಿತಿ ತಲುಪಿದಾಗ ಏನಾಗ್ಬಿಟ್ಟಿರುತ್ತೆ ಅಂತಂದ್ರೆ, ಓ ಈ ರೀತಿ ಆಗಿದೆ ಮಿಸ್ಟೇಕ್ ಅನ್ನೋದು ನಮ್ಗೆ ಅರಿವಾದಾಗ ಅದನ್ನ ನಾವು ಮತ್ತೆ ಅಗೇನ್ ರಿಪೀಟ್ ಮಾಡದೇ ಇರುವಂತದ್ದು, ಅದು ಯಾವ ರೀತಿ ತಪ್ಪಾಗಿದೆ ಅನ್ನೋದಂತೂ ನೋಡ್ಕೊಳ್ಳುವಂಥದ್ದು ಕೂಡ ನಮ್ಗೆ ಇರುತ್ತೆ. ಇದು ಸೋಷಿಯಲ್ ಮೀಡಿಯಾ ಹೆಂಗಂತಂದ್ರೆ, ನಾವ್ ಇಲ್ಲಿಗೆ ಬಂದಿದೀವಿ ಅಂತಂದ್ರೆ ಟೀಕೆ ಟಿಪ್ಪಣಿಗಳು ಹಲವಾರು ಬರುತ್ತೆ. ಒಂದೊಂದ್ಸಲ ನಾವು ಒಂದಿಡೀ ನೈಟ್ ರಾತ್ರಿ ಇಡೀ ನಿದ್ದೆ ಮಾಡಕ್ಕೆ ಆಗಲ್ಲ. ಕಾರಣ ಆ ರೀತಿ ವೈಯಕ್ತಿಕ ಮಾತುಗಳು, ಅಷ್ಟು ಚುಚ್ಚು ಮಾತುಗಳನ್ನು ಕೂಡ ಕೆಲವರು ಆಡ್ಬಿಡ್ತಾರೆ. ಬಟ್ ಅವರಿಗೆ ನಾನು ಇದುವರೆಗೂ ನನ್ನ ಚಾನಲ್ ಅಲ್ಲಿ ಯಾವತ್ತು ನಾನು ಯಾರೇ ಕೆಟ್ಟದಾಗ ಕಮೆಂಟ್ ಮಾಡಿದ್ರು ಅವ್ರಿಗೆ ರಿಪ್ಲೈ ಕೊಟ್ಟು ಏನು ಕೆಟ್ಟದಾಗ ಮಾತಾಡಕ್ಕೆ ಹೋಗಲ್ಲ. ನನಗೆ ಅಸಂಬದ್ಧ ಅನಿಸಿದ್ರೆ ನೇರವಾಗಿ ಆ ಕಮೆಂಟ್ ನ ರಿಮೂವ್ ಮಾಡ್ಬಿಡ್ತೀನಿ, ಬೇರೆ ವಿಷಯನೇ ಇಲ್ಲ, ಅದನ್ನ ಇಟ್ಕೊಳಕ್ ಹೋಗಲ್ಲ ನಾನು. Because ಅದನ್ನ ನೋಡ್ದಂಗೆಲ್ಲ ಮನ್ಸಿಗೆ ಹರ್ಟ್ ಆಗುವಂಥದ್ದು ಬೇಡ. ಆ ತಪ್ಪನ್ನು ನಾನು ನೆಕ್ಸ್ಟ್ ಪುನರಾವರ್ತನೆ ಮಾಡಲ್ಲ. ಹೌದು, ನನ್ನಿಂದ ಈ ತಪ್ಪಾಗಿದೆ, ಅವ್ರು ನನ್ಗೆ ಬೈದಿದ್ದಾರೆ, ನೆಕ್ಸ್ಟ್ ಅದನ್ನ ಮಾಡಕ್ ಹೋಗಲ್ಲ. ಈ ರೀತಿ ನನ್ನ ಮನಸ್ಸಿಂದ ಯಾವತ್ತು ಯಾರ ಬಗ್ಗೆನೂ ಕೂಡ ಒಂದು ದ್ವೇಷ ಭಾವನೆ ಆಗಿರ್ಬೋದು, ಅವರನ್ನ ನಾನು ಏನೋ ಮಾಡ್ಬೇಕು, ಒಬ್ರನ್ನ ತಪ್ಪು ದಾರಿಗೆ ಎಳ್ಕೊಂಡ್ ಬರ್ಬೇಕು, ದುಡ್ಡು ಮಾಡೋ ಉದ್ದೇಶ. ನನ್ KAS ಹೋರಾಟ ನೀವು ನಂಬ್ತಿರೋ ಇಲ್ವೋ, 25-30 ಸಾವಿರ ನನ್ಗೆ ಅಕೌಂಟ್ ಹಾಕೋಕ್ ರೆಡಿ ಇದ್ರು ಕೆಲವು ಕೋರ್ಟ್ ವಿಷಯ ಬಂದಾಗ. ನಾನು ಯಾವತ್ತೂ ಆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೇ ಇಲ್ಲ. ಇವನ್ ನಾನು KAT ಹೋರಾಟ ಮಾಡುವಾಗ ಮಾತ್ರ ಅದು ನಮ್ಮ ಶ್ರೀಕೃಷ್ಣ ಬ್ರದರ್ ಅವರೆಲ್ಲ ಹೇಳಿದಾಗ ಕಡೇ ಪಕ್ಷ ಏನೋ ಒಲ್ಲದ ಮನಸ್ಸಿಂದ ನನ್ನ ನಂಬರ್ ಕೊಟ್ಟಿದ್ದೆ ಹೊರತು ಕೆಲವೊಂದು ವಿಷಯಕ್ಕೆ ನಾನು ಅಲ್ಲಿವರೆಗೂ ಒಂದೇ ಒಂದು QR code ಹಾಕೊಂಡಿರ್ಲಿಲ್ಲ. ಒಂದು ದಿನ ನನಗೆ ಈ ರೀತಿ ಫೋನ್ ಪೇ ಮಾಡಿ ಇಷ್ಟ ಹಣ ಯಾವತ್ತು ನನ್ನ ಹತ್ರ ಆ ವಿಷಯ ಇಲ್ಲ. ನಾನು ಮನ್ಸು ಮಾಡಿದ ದುಡ್ಡು ದುರುಪಯೋಗ ಮಾಡ್ಕೋಬೋದಿತ್ತಂದ್ರೆ ಕೆಲವ್ರು ನಂಗೆ ನೇರವಾಗಿ ಕೊಡೋಕು ರೆಡಿ ಇದ್ರು, ಬಟ್ ನಂಗೆ ಬೇಕಾಗಿರ್ಲಿಲ್ಲ. ಅಂಥದ್ದೊಂದು ಮಾಡಿ ನಾನು ಸಂಪಾದನೆ ಮಾಡೋಕ್ಕೂ ನನ್ಗೆ ಅವಶ್ಯಕತೆನೇ ಇಲ್ಲ. ಅದನ್ನ ನಾನು ಯಾವತ್ತೂ ಬಯಸೋದು ಇಲ್ಲ. ಈವನ್ ಇವತ್ತು ಯಾರಾದ್ರೂ ಈ ಪ್ಲಾಟ್ಫಾರ್ಮ್ ನ ಮುನ್ನಡೆಸ್ಕೊಂಡು ಹೋಗ್ತೀನಿ, ಸರ್ ನಾವು ತುಂಬಾ ಟ್ಯಾಲೆಂಟ್ ಇದೀವಿ, ನಾವು ಕ್ಲಾಸ್ ಮಾಡ್ತೀವಿ, ಇಲ್ಲ ಇದೊಂದು ಬೆಳೆದಿದೆ ಚೆನ್ನಾಗಿ ನಾವು ಇದನ್ನ ಇಂಪ್ರೂವ್ ಮಾಡ್ಕೊಂತೀವಿ ಅಂದ್ರೆ ಮಾಡ್ಕೊಡಿ. ನಾನು ಇವತ್ತೇ ಬೇಕಿದ್ರೆ ನಿಮ್ಗೆ ಮೇಲ್ ID, ನಾನು ಏನ್ ಪಾಸ್ವರ್ಡ್ ಇದೆ ಎಲ್ಲವನ್ನು ಕೊಡ್ತೀನಿ. ನನಗೆ ಯಾವ್ದ್ರ ಅದ್ರ ಅವಶ್ಯಕತೆ ಅದ್ರ ಮೇಲೆ ನಾನು ಡಿಪೆಂಡ್ ಇದ್ದೀನಿ. ನನಗೆ ನಾಲೆಜ್ ಇದೆ, ದೇವ್ರು ಕೊಟ್ಟಿರುವಂತ ಪ್ರತಿಭೆ ಇದೆ ಅಗಾಧವಾಗಿ. ನನಗಿನ್ನೂ ಏನು ವಯಸ್ಸು ಕೂಡ ಅಲ್ಲ, 22 ವರ್ಷ ಈಗ ಕಂಪ್ಲೀಟೆಡ್ ಈ ಅಕ್ಟೋಬರ್ಗೆ. ತುಂಬಾ ಇನ್ನು ನಮ್ಗೆ ಅವಕಾಶ ಇದೆ ಜೀವನದಲ್ಲಿ, ಬೇರೆ ಬೇರೆ ಪ್ಲಾಟ್ಫಾರ್ಮ್ ಅಲ್ಲಿ ಬೆಳಿಬೋದು. ಎಲ್ಲದರಲ್ಲೂ ಕೂಡ ನಮ್ಗೆ ನನ್ನ ಅವಕಾಶವನ್ನು ರೂಪಿಸ್ಕೊಳ್ಳುವಂತ ಕಲೆ ಇದೆ ನನ್ನ ಹತ್ರ. ಈವನ್ ನಂದು ಪತ್ರಿಕೋದ್ಯಮ ಪದವಿ ಇದೆ. ಯಾವುದಕ್ಕೂ ಕೂಡ ನಾನು ಇದೇ ಮುಖ್ಯ, ಅದ್ರಲ್ಲಿ ಹಂಗಾಗುತ್ತೆ ಅಂತ ಯಾವತ್ತೂ ನಂಬ್ಕೊಂಡು ಕೂತಿಲ್ಲ. ಬಟ್ ಏನು ನನ್ನಿಂದ ಎಲ್ಲೋ ಒಂದಿಷ್ಟು ಜನರಿಗೆ ಅಲ್ಪ ಮಟ್ಟದ ಸಹಾಯ ಆದ್ರೂ ಆಗ್ಲಿ. ಸಮ್ಟೈಮ್ಸ್ ಮಿಸ್ಟೇಕ್ಸ್ ಆದಾಗ ನೀವು ನಂಗೆ ತಿಳಿಸಿ ಹೇಳಿರ್ತೀರ, ಆದ್ರೆ ಆ ಮಿಸ್ಟೇಕ್ ನಾನು ತಿದ್ಕೊಂಡಿರ್ತೀನಿ. ಅಂಡ್ ಇನ್ನೊಂದು ವಿಷಯ ಹೇಳ್ತೀನಿ, ನನ್ನ ಪ್ರೀತಿಸೋರು ಎಷ್ಟು ಜನ ಇರ್ತಾರೋ ದ್ವೇಷ ಮಾಡೋರು ಅಷ್ಟೇ ಜನ ಇರ್ತಾರೆ. ನೀವು ಯಾವುದೇ ಪ್ಲಾಟ್ಫಾರ್ಮ್ ಹೋಗಿ ನಿಮ್ಮನ್ನ ಪ್ರೀತಿಸೋರ್ ಜೊತೆ ದ್ವೇಷ ಮಾಡೋರು. ಇವನ್ ನಾ ಚಂದ್ರಲೇಔಟ್ ವಿಜಯನಗರದಲ್ಲಿ ಓಡಾಡ್ತಾ ಇರ್ಬೇಕಾದ್ರೆ ತುಂಬಾ ಜನ ನಾನು ಗುರಾಯಿಸ್ಕೊಂಡು ನೋಡೋರು ಇದ್ದಾರೆ, ಪ್ರೀತಿಯಿಂದ ಬಂದು ಮಾತಾಡ್ಸೋರು ಇದ್ದಾರೆ. ಈ ಅಂದ್ರೆ ಕೆಲವ್ರು ಹೆಂಗೆ ಅಂದ್ರೆ ಅದು ಮಾನವನ ಒಂದು ಗುಣ, ಅದು ಅಸೂಯೆ. ಈಗ ಅವ್ನು ನಮ್ಗಿಂತ ಏನೋ ಬೆಳೀತಿದೆ, ಏನೋ ಮಾಡ್ತಿದ್ದಾನೆ ಅಂದ್ರೆ ಸಹಜವಾಗಿ ಅಸೂಯೆ ಅನ್ನೋ ಜಲಸ ಇದು ಏನಂತಾರೆ ಹುಟ್ಟು ಬಿಡುತ್ತೆ, ಹೊಟ್ಟೆ ಕಿಚ್ಚು ಅನ್ನೋದು. ಸೊ ಅದು ಅವ್ರನ್ನ ಹಂಗ ಆ ರೀತಿ ಆಡ್ಸುತ್ತೆ. ಹಂಗಂತ ಅದು ತಪ್ಪಂತಾನು ಹೇಳಕ್ಕಾಗಲ್ಲ, because ಅವ್ರವ್ರ ಅನಿಸಿಕೆ ಏನಿರುತ್ತೆ ಅದನ್ನ ಹೇಳ್ಕೊಳ್ತಾರೆ. ಅಂಡ್ ನನ್ನ ವೈಯಕ್ತಿಕ ಬದುಕಿನ ಬಗ್ಗೆ ತುಂಬಾ ಹೇಳೋದಿದೆ, ಅವೆಲ್ಲ ಹೇಳಿದ್ರೆ ನೀವು ತುಂಬಾ ಅಂದ್ರೆ ತುಂಬಾ ಆಶ್ಚರ್ಯ ಆಗ್ಬಿಡ್ತೀರ. ಕಾರಣ ಬದುಕಲ್ಲಿ ತುಂಬಾ ನೊಂದು ಎಲ್ಲ ವಿಷಯಗಳಲ್ಲಿ ಸಫರ್ ಆಗಿ ಬಂದಿರುವಂತವನು. ನನಗೆ ಯಾವುದ್ರ ಮೇಲೂ ಅತಿಯಾದಂತ ಒಲವು, ಆಕರ್ಷಣೆ, ನಾನು ಇದನ್ನೇ ಮಾಡ್ಬೇಕು ಇದೇ ವಿಷಯ ಅಂತ ಏನಿಲ್ಲ. ತುಂಬಾ ಜನ ಕೆಲವೊಂದ್ ಬಾರಿ ಕಠೋರವಾಗಿ ಮಾತಾಡ್ತಾರೆ, ಏನು ಮಾಡಕ್ಕಾಗಲ್ಲ, ಆ ಮಾತುಗಳು ಎಂತದ್ದೇ ಇದ್ರು ಕೂಡ ಅದನ್ನ ಸಹಿಸ್ಕೋಬೇಕು. ಯಾಕಂದ್ರೆ ಈ ಮೇನ್ ನಾನು ಈ ಯೂಟ್ಯೂಬ್ಗೆ ಕಾಲಿಟ್ಟಾಗಿಂದ ನಾನ್ ಕಲ್ತಂಥದ್ದು ತಾಳ್ಮೆ. ಎಂತಹದ್ದೇ ಮಾತುಗಳು ಬಂದ್ರು, ಎಂತಹದ್ದೇ ನಮ್ಮನ್ನ ಕೆರಳಿಸುವಂತ ಮಾತಾಡಿದ್ರು ನಾನು ತಾಳ್ಮೆಯಿಂದ ಹೇಳ್ತೀನಿ. ಕಾರಣ ನನ್ಗದು ಆ ಕ್ಷಣದಲ್ಲಿ ನಾನು ಕೋಪದಿಂದ ಏನೋ ಮಾಡ್ಬಿಟ್ರೆ ಮುಂದೆ ಅದರ ಒಂದು ನಷ್ಟವನ್ನ ಲೈಫ್ ಲಾಂಗ್ ಅನುಭವಿಸ್ಬೇಕಾಗತ್ತೆ. ಅದಕ್ಕೆ ಯಾರಾದ್ರೂ ಅಷ್ಟೇ, ನೀವು ಕಾಂಪಿಟೇಟಿವ್ ಫೀಲ್ಡಿಗೆ ಬಂದಿದ್ದೀರಿ ಅಂದ್ರೆ ಫಸ್ಟ್ ನಿಮ್ಮಲ್ಲಿ ಇರ್ತಕ್ಕಂಥ ಈಗೋ ಬಿಟ್ಟುಬಿಡಿ. ನನ್ನಿಂದ ಎಲ್ಲ, ನಾನೆಲ್ಲ, ಎಲ್ಲರಿಗೂ ಒಬ್ಬೊಬ್ಬರಿಂದ ಒಂದೊಂದು ಕಲಿಯುವಂಥದ್ದೇ. ಯಾರು ಇಲ್ಲಿ ಪರಿಪೂರ್ಣರಲ್ಲ, ನಾವೆಲ್ಲ ವಿಷಯದಲ್ಲೂ ನಾವು ಪರಿಪೂರ್ಣ ಅನ್ನೋದು ಇವತ್ತು ಹೋಗಿ IPS IAS ಅಧಿಕಾರಿಗಳಾದವ್ರನ್ನ ಕೇಳಿ, ಅವ್ರೇನ್ ಎಲ್ಲ ಪರಿಪೂರ್ಣವಾಗಿ ತಿಳ್ಕೊಂಡಿದ್ದೀನಿ, ಅವ್ರಿಗೂ ಗೊತ್ತಿಲ್ಲದಿರೋ ವಿಷಯಗಳು ಹಲವಾರು ಇರುತ್ತೆ. ಎಲ್ಲರಿಗೂ ಒಂದಲ್ಲ ಒಂದು ವಿಷಯದಲ್ಲಿ ಸ್ವಲ್ಪ ಸಮಸ್ಯೆಗಳಿರುತ್ತೆ. ಸೊ ಇಷ್ಟು ಹೇಳಿದ್ದೀನಿ, ಇನ್ನು ಏನಾದ್ರೂ ಹೆಚ್ಚಿನ ಮಾಹಿತಿ ಬೇಕಿದ್ರೆ ಕೇಳಿ, ಯಾವುದೇ ಸಂಕೋಚ ಇಲ್ಲದೆ ಮಾತಾಡ್ತೀನಿ. ನಾನು ಹೇಳಿದ್ನಲ್ಲ, ಯಾರಿಗೆ ಏನೇ ಸಪೋರ್ಟ್ ಬೇಕಿದ್ರು ಈ ರೀತಿ ನಾನು ಈ ಚಾನಲ್ ವಿಷಯದಲ್ಲೂ ಹೇಳಿದ್ದೀನಿ, ಬೇಕಿದ್ರೆ ಪಾಪ ನೀವು ಹ್ಯಾಂಡಲ್ ಮಾಡಿ, ನೀವತ್ತೇ ಕೊಡ್ತೀನಿ, ಬಿಟ್ಕೊಡ್ತೀನಿ, ನನಗೆ ಯಾವ ಅವಶ್ಯಕತೆಗಳು ಏನು ಇದರಿಂದ ನನಗೆ ಏನೂ ಇಲ್ಲ, ಒಂದೊಳ್ಳೆ ಕೆಲಸ ಆದ್ರೆ ಸಾಕದು ಯಾರಿಂದನಾದ್ರೂ ಆಗ್ಲಿ ಅಂತ ಹೇಳ್ತಾ ಧನ್ಯವಾದಗಳು.